ಹಾಯ್ ಫ್ರೆಂಡ್ಸ್, ನಾನಿವತ್ತು ನಿಮಗೆ ಒಂದು ವಿಷಯನ ತಿಳಿಸ್ಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಅದು ಏನಪ್ಪ ಅಂದರೆ, ನಂಬಿಕೆನ ಅಥವಾ ಮೂಢನಂಬಿಕೆನ ಅನ್ನೋದು ಅರ್ಥ ಮಾಡ್ಕೊತ ಹೋಗಬೇಕು. ವಾಸ್ತು, ಜ್ಯೋತಿಷ್ಯ ಹೀಗೆಲ್ಲ ಬಹಳಷ್ಟು ಹೇಳ್ತಾರೆ. ಯಾವುದು ಎಷ್ಟು ಮಟ್ಟಿಗೆ ಸರಿ, ಯಾವುದು ಎಷ್ಟು ಮಟ್ಟಿಗೆ ನಿಜ, ಯಾವುದನ್ನು ಎಷ್ಟು ಮಟ್ಟಿಗೆ ನಂಬಬಹುದು ಅಂತಕ್ಕಂಥದ್ದನ್ನು ಸ್ವಲ್ಪ ತಿಳಿಯುವ ಪ್ರಯತ್ನ ಮಾಡೋಣ. ತಿರುಗುವ ಭೂಮಿಗೆ ಯಾವ ವಾಸ್ತು, ಹರಿಯುವ ನೀರಿಗೆ ಯಾವ ವಾಸ್ತು, ಬೀಸುವ ಗಾಳಿಗೆ ಯಾವ ವಾಸ್ತು, ಸುಡುವ ಬೆಂಕಿಗೆ ಯಾವ ವಾಸ್ತು, ಸಮಸ್ತವನ್ನು ತನ್ನಲ್ಲಿಟ್ಟುಕೊಂಡಿರುವ ಆಕಾಶಕ್ಕೆ ಯಾವ ವಾಸ್ತು, ಇವುಗಳನ್ನುಪಯೋಗಿಸಿಕೊಂಡು ನಾವು ಮನೆ, ಮಠ, ಗೋಪುರ ಇತ್ಯಾದಿಗಳನ್ನು ಕಟ್ತೀವಿ. ಸೊ ಯೋಚಿಸಿ ಸ್ನೇಹಿತರೆ, ಯೋಚಿಸಿ. ಇವುಗಳಿಗೇ ಇಲ್ಲದ ವಾಸ್ತು ನಾವು ಇರುವ ಮನೆಗೇಕೆ? Just think yourself and think our self. It is one of the very important. ಕಾರಣ ಯಾಕೆ, ನಾನು ಕೆಲವು ಪ್ರಶ್ನೆಗಳನ್ನು ಹೇಳ್ತಾ ಹೋಗ್ತೀನಿ, ಅವುಗಳನ್ನು ನೀವೇ ಅರ್ಥ ಮಾಡ್ಕೊತ ಹೋಗಿ. ಆವಾಗ ಸತ್ಯದ ಅರಿವು ಏನನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಪಂಚಭೂತಗಳನ್ನು ಸೇರಿಸಿ ಒಂದೆಡೆ ಇಟ್ಟ ಮಾತ್ರಕ್ಕೆ ವಾಸ್ತು ಹೇಗೆ ಬರುತ್ತದೆ? ಭೂಮಿ ಮೇಲೆ ಇರುವ ನಾವು ಒಂದೆಡೆ ಮನೆ ಅಂತ ಕಟ್ಟಿದಾಗ ಮಾತ್ರ ಯಾಕೆ ವಾಸ್ತು ಅಂತ ಕರಿತೀವಿ? ಈ ಭೂಮಿಯ ಮೇಲೆ ಒಂದೇ ಸಮಯದಲ್ಲಿ, ಒಂದೇ ಸ್ಥಳದಲ್ಲಿ, ಒಂದೇ ಊರಲ್ಲಿ, ಒಂದೇ ದೇಶದಲ್ಲಿ ಹೀಗೆ ಜನ ಹುಟ್ಟುತ್ತಾರೆ, ಸಾಯ್ತಾರೆ. ಎಲ್ಲರೂ ಒಂದೇ ರೀತಿಯಲ್ಲಿ ಸುಖ ದುಃಖ ಯಾಕೆ ಅನುಭವಿಸಲ್ಲ? ಅಂಬಾನಿಯವರು, ಮಿತ್ತಲ್ ಅವರು, ಬಿಲ್ ಗೇಟ್, ಹೀಗೆ ಸೋ ಅಂಡ್ ಸೋ ಹುಟ್ಟಿದ ಸಮಯಕ್ಕೆ, ಹುಟ್ಟಿದ ದೇಶದಲ್ಲಿ, ಹುಟ್ಟಿದ ದಿನದಂದು, ಹುಟ್ಟಿದ ಎಷ್ಟೋ ಪ್ರದೇಶಗಳಲ್ಲಿ ಎಷ್ಟು ಸಾವಿರ ಜನ ಹುಟ್ಟಿಲ್ಲ. ಯಾಕೆ ಎಲ್ಲರೂ ಅವರಷ್ಟು ಶ್ರೀಮಂತರಾಗಲು ಸಾಧ್ಯವಿಲ್ಲ? ವಿಜ್ಞಾನಿಗಳು ಸೂರ್ಯನನ್ನು ನಕ್ಷತ್ರ ಎನ್ನುತ್ತಾರೆ, ಜ್ಯೋತಿಷಿಗಳು ಗ್ರಹ ಎನ್ನುತ್ತಾರೆ. ಯಾವುದು ಸರಿ, ವಿಜ್ಞಾನವ ಜ್ಯೋತಿಷ್ಯವ? ವಿಜ್ಞಾನ, ಗಣಿತ ಇವುಗಳಲ್ಲಿ 100ಕ್ಕೆ 100 ಒಮ್ಮತವಿದೆ. ಎಲ್ಲರೂ ಹೇಳಿದ್ದು ಸರಿ. ಕೊನೆಗೆ ಇತಿಹಾಸದಲ್ಲೂ ಸಹ ಒಮ್ಮತವಿದೆ. ಆದರೆ ಜ್ಯೋತಿಷ್ಯದಲ್ಲಿ ನೂರಾರು ಜನರು ಹೇಳಿ ನೂರಾರು ವಿಷಯ ಹೇಳ್ತಾರೆ. ಯಾರನ್ನ ಕೇಳಿದ್ರೂ ಸ್ಪಷ್ಟತೆ ಇರಲ್ಲ. ವಿನಃ ಒಬ್ಬರು ಹೇಳಿದ್ದು ಇನ್ನೊಬ್ಬರೂ ಹೇಳುವುದಿಲ್ಲ. ಹೇಗೆ ನಂಬುವುದು? ಥಿಂಕ್.
ಸೊ ಜನರೇ, ಎಚ್ಚೆತ್ತುಕೊಳ್ಳಿ. ನಿಮ್ಮ ಹಣವನ್ನು ಅನಾವಶ್ಯಕವಾಗಿ ದುರುಪಯೋಗಪಡಿಸಿಕೊಳ್ಳುವುದು ಎಷ್ಟರ ಮಟ್ಟಿಗೆ ಸರಿ ಎನ್ನುವುದನ್ನು ನಾವು ತಿಳಿಯುವ. ಸ್ವಾಮಿ ವಿವೇಕಾನಂದವರು ಹೇಳಿದ ಮಾತನ್ನು ಜ್ಞಾಪಕಕ್ಕೆ ತೆಗೆದುಕೊಳ್ಳೋಣ. ಎಲ್ಲವೂ ನಿನ್ನಲ್ಲೇ ಇದೆ, ಸಮಸ್ತಕ್ಕೂ ನೀನೇ ಕಾರಣ, ಸಕಲವನ್ನೂ ಸರಿಪಡಿಸುವ ಮತ್ತು ತಿದ್ದುವ ಶಕ್ತಿ ನಿನ್ನಲ್ಲಿದೆ, ನಿನ್ನ ಆತ್ಮಶಕ್ತಿಯನ್ನು ಜಾಗೃತಗೊಳಿಸು ಎನ್ನುವ ಮಾತುಗಳನ್ನು ನೆನಪಿಡಿ. ಯಾರು ಯಾರ ಮಾತನ್ನು ಕೇಳಿ ಮೂರ್ಖರಾಗಿ ಸಾವಿರಾರು ರೂಪಾಯಿಗಳನ್ನು ಹಾಳು ಮಾಡಿಕೊಳ್ಳಬೇಡಿ. ನಿಮ್ಮ ಬುದ್ಧಿ, ನಿಮ್ಮ ಶಕ್ತಿ, ನಿಮ್ಮ ಯೋಚನೆ, ನಿಮ್ಮ ಸಾಮರ್ಥ್ಯ, ನಿಮ್ಮ ಮಾತೇ ವೇದ ಎನ್ನುವ ಜ್ಞಾಪಕದಲ್ಲಿಡಿ. ಆದರೆ ಒಂದು ಮಾತ್ರ ನಿಜ, ನಮ್ಮನ್ನಾಳುವ ಒಂದು ಶಕ್ತಿ, ನಮ್ಮನ್ನಾಳುವ ಒಂದು ಶಕ್ತಿ, ನಮ್ಮನ್ನಾಳುವ ಒಂದು ಶಕ್ತಿ ಇದೆ. ಸರ್ವದಾ ಸಹಸ್ರದ ಆ ಶಕ್ತಿಗೆ ನಾವು ತಲೆಬಾಗುವ ಅದೇ ಅಂತಿಮ, ಅದೇ ನಿರ್ಣಯ, ಅದೇ ಮುಕ್ತಾಯ. ಇಂತಿ ನಿಮ್ಮ ಸತ್ಯ.